ಅದನ್ನ ದುರಸ್ತಿ ಮಾಡಬೇಕು, ಆಯ್ತು, ಸರ್ವೆ ಮಾಡಬೇಕು, ಮುಂದಿನ ಜನಾಂಗಕ್ಕೆ ನೀರು ಸಿಗಬೇಕು.
ನೀವು ಹೇಳಿದ್ದು ಸಂತೋಷ, ನಾನು 100% ಒಪ್ಕೊಂತೀನಿ. ನಾನು 2000 ಅದು ಡ್ರೈವು 2021ರಲ್ಲೇ ಸ್ಟಾರ್ಟ್ ಆಗಿದ್ದು. ಏನು ಕೆರೆಗಳನ್ನ ಒತ್ತುವರಿ ಆಗಿದೆ, ಅದನ್ನ ಇದು ಮಾಡ್ತಾರೆ, ಅಳತೆ ಮಾಡ್ತಾರೆ. ನಾನು ಬೇರೆ ಕಡೆ ಎಲ್ಲ ಕೆಲಸ ಮಾಡಿದಾಗಲೂ ಕೂಡ ಇದು ಮಾಡಿಸಿದ್ದೆ. ಇದು ಏನಾಗ್ಬೇಕಂತಂದ್ರೆ, ಈಗ ಸರ್ವೆಗೆ ಹೋಗ್ತಾರಲ್ಲ ಕೆರೆ ಹತ್ರ, ಅಲ್ಲಿ ಏನೋ ಅವ್ರು ಏನೋ ಮಾಡ್ಕೊಂಡಿರ್ತಾರೆ, ಅದನ್ನೆಲ್ಲ ಇವರು ಫೆನ್ಸ್ ಎಲ್ಲ ಅಳತೆ ಮಾಡಿ ತೆರವು ಮಾಡ್ತಾರೆ. ಮಾಡಿಸಿದ ತಕ್ಷಣ ಏನ್ ಮಾಡ್ಬೇಕು ಗೊತ್ತಾ? ಫೆನ್ಸಿಂಗ್ ಅಲ್ವಾ?
ಫೆನ್ಸಿಂಗ್.
ಫೆನ್ಸಿಂಗ್ ಮಾಡ್ರಾಗ್ಲೇ ಅದು ಭದ್ರ ಆಗೋದು. ಇಲ್ಲ ಸುಮ್ಮನೆ ಸರ್ವೇಯರ್ ಹೋಗಿ ಅದನ್ನ ತೆರವು ಮಾಡ್ಬಿಟ್ಟು ಬಂದ್ರೆ ಮತ್ತೆ ಉತ್ಕೊಂಡು ಬರೋದು, ಇಲ್ಲ ಅಂತಂದ್ರೆ ಬೇರೆ ಇನ್ನೇನೋ ಚಟುವಟಿಕೆ ಮಾಡ್ತಾರೆ, ಮತ್ತೆ ಒತ್ತುವರಿ ಆಗುತ್ತೆ. ಈಗ ಇದು ಮೂರು ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ನಲ್ಲಿ ಆಗ್ತಕ್ಕಂಥ ಕೆಲಸ. ಈಗಾಗಲೇ ನಾವು ಗುರುತಿಸಿದೀವಿ, ಎಷ್ಟು ಕೆರೆಗಳು ಒತ್ತುವರಿ ಆಗಿದೆ ಅಂತ ಗುರುತಿಸಿದೀವಿ. ಈಗ ಸರ್ವೇಯರ್ನ ಕಳಿಸಿ ನಾವು ತೆರವು ಮಾಡಿಸ್ತೀವಿ, ಅದು ಬಂದು ಮುಗಿಸ್ತಾರೆ. ಅದು ನಮ್ಮ ಡಿಪಾರ್ಟ್ಮೆಂಟ್.
ನೀರಾವರಿ ಇಲಾಖೆ.
ಅದು ಇಷ್ಟು ಹೆಕ್ಟೇರ್ ಅಂತ, 40 ಹೆಕ್ಟೇರ್ಗಿಂತ ಮೇಲೆ ಇದ್ರೆ ಅದು ಬೇರೆ ಇಲಾಖೆ ಬರುತ್ತೆ. 40 ಹೆಕ್ಟೇರ್ ಒಳಗಡೆ ಇದ್ರೆ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಬರುತ್ತೆ. ಸೊ ನಾನು ಮೊನ್ನೆ ಕೂಡ ನಾನೇ ಖುದ್ದಾಗಿ ಹೋಗಿ ಕರ್ಕೊಂಡು ಮಾತಾಡಿದ್ದೀನಿ ನಾನು ಅವ್ರಿಗೆ, ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್. ನೋಡಪ್ಪ, ನಾನು ಸರ್ವೇಯರ್ನ ಕಳಿಸ್ಕೊಡ್ತೀನಿ, ಅದು ಒತ್ತುವರಿ ತೆರವು ಮಾಡಿಸೋಣ, ನೀವು ಅದನ್ನ ಎಲ್ಲ ರೆಡಿ ಮಾಡ್ಕೊಂತೀರಾ ಫೆನ್ಸಿಂಗ್ ಹಾಕೋದಕ್ಕೆ ಅಂತಂದ್ರೆ, ಮೇಡಮ್ ನಾನು ನಿಮ್ಗೆ ಮತ್ತೆ ವಿಷಯ ತಿಳಿಸ್ತೀನಿ ಅಂತ ಹೇಳಿದ್ರು.
ಫೆನ್ಸಿಂಗ್.
ನಿಮ್ಗಿಂತ ಮುಂಚೆನೆ ಪಾಪ ಬಂದಿದ್ರು, ಒಂದಷ್ಟು ಜನ ಪಬ್ಲಿಕ್ಸ್ ಬಂದಿದ್ರು. ನಾನು ಆಲ್ರೆಡಿ ಮಾತಾಡಿದ್ದೀನಿ. ನಾನೀಗ ಒಬ್ಬ ಸರ್ವೇಯರ್ನ ಡಿಪ್ಯೂಟ್ ಮಾಡ್ಕೊಡ್ತೀನಿ.
ಒಂದು ಮಾಡ್ಬೋದು. ಒಂದೇನಂದ್ರೆ, ಈ ಇದಕ್ಕೆ ಸರ್ಕಾರ ಲೆವೆಲ್ ಬಡ್ಜೆಟ್ ಬೇಕಾಗುತ್ತೆ.
ಹಾ.
ಈ ಫೆನ್ಸಿಂಗ್ ಹೇಳಿದ್ರಲ್ಲ, ಫೆನ್ಸಿಂಗ್ಗೆ ಇಲ್ಲಿ
ಇಮಿಡಿಯೇಟ್ ಚೈನು ಮತ್ತೆ ಕುಚಗಳು ತಂದು ಹಾಕೋಬೇಕು.
ಇಲ್ಲ.
ನಮ್ದು ಅಳತೆ ಆಯ್ತಾ, ಇಮಿಡಿಯೇಟ್ ಮುಗಿಸ್ಬೋದು.
ಹಾಕೋಬೇಕು ಅಲ್ಲೇ ಮಾಡ್ಬೇಕು. ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ, ಈಗ ನಾನು ಹೇಳಿದ್ರೆ 584 ಕೆರೆಗಳದ್ದು ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಎಷ್ಟು ಫಂಡ್ ಬೇಕಾದ್ರೆ ನಾವು ಫೈಟ್ ಮಾಡ್ತೀವಿ. ನೀರಾವರಿ ಮಿನಿಸ್ಟರ್ ಹತ್ರ, ರೆವಿನ್ಯೂ ಮಿನಿಸ್ಟರ್ ಹತ್ರ, ಇಷ್ಟು ನಮ್ಮ ತಾಲೂಕು ಬೇಕಾಗಿದೆ.
ಈಗ ನೀವು ಫಂಡ್ ಎಸ್ಟಿಮೇಟ್ ತಗೊಂಡ್ ಬನ್ನಿ ಅವ್ರ ಹತ್ರ.
ಆಮೇಲೆ
ನಾನು ನಮ್ಮ ಹತ್ರ ಇದೆ ಗುರುತಿಸಿರೋದು ಆಲ್ರೆಡಿ, ಕೊಡ್ತೀನಿ.
ನೀವೇ ಮೈನರ್ ಇರಿಗೇಷನ್ ಕಳಿಸ್ಬೇಕು.
ಹ್ಮ್ ಹ್ಮ್
ಪ್ಲಸ್ ಇದು ಈ ಸ್ಕೀಮಲ್ಲಿ ಬರುತ್ತೆ, ಹೂಳೆತ್ತೋದಕ್ಕೆ ಕೆರೆ ಸಂಜೀವನಿ ಯೋಜನೆಯಲ್ಲಿ ಟ್ರ್ಯಾಕ್ಟರ್ ಕಳಿಸ್ಬೋದು.
ಹ್ಮ್
ಕೆರೆ ಸಂಜೀವನಿ JCB ಸರ್ಕಾರದ ಬರುತ್ತೆ, ಅದರಲ್ಲಿ ಟ್ರ್ಯಾಕ್ಟರ್ಗೆ ರೈತರು ಯಾರು ಹೊಲಗಳಲ್ಲಿ ಎತ್ಕೊಂಡು ಹೋಗ್ಬೋದು, ಹೂಳು ಬಿದ್ದಿದೆ, ಅದನ್ನು ಮಾಡಿಸ್ಬೋದು.
ಹ್ಮ್ ಹ್ಮ್. ಇಲ್ಲ, ಅದೆಲ್ಲ ಮಾಡ್ತೀವಿ. ಇದು ಬಂದೋಬಸ್ತ್ ಆಗ್ಬೇಕು.
ಅದೇ ನೀವೆಲ್ಲ ನಾನು ಹೇಳಿದ್ರೆ RCC ಮಾಡ್ತಾರೆ. ಎಲ್ಲ ಕಡೆನೂ ಸುಮಾರು ಇರೋದ್ರಲ್ಲಿ ಬೆಟರ್ ಆಗಿ ಮಾಡ್ತಾ ಇದ್ದಾರೆ. ಫಂಡ್ಸ್ ಇರೋದು, ಇಲ್ಲಿ ಫಂಡ್ಸ್ ಇಲ್ಲ. ಆ ಫಂಡ್ಸ್ಗೂ ನಾವು ಒಂದು ಯಾರು ಎಸ್ಟಿಮೇಟ್ ಮಾಡಬೇಕು, ಸಣ್ಣ ಕೆರೆ ಅವರು ಇಷ್ಟಿಷ್ಟು ಲಾಜಿಕಲ್ ಅದನ್ನ ಪೂರ್ತಿ ನೀರೆಲ್ಲ ಆಂಧ್ರಾಗ ಹೋಗ್ತಾ ಇದ್ದಾರೆ. ನಮ್ಮ ಕಾಲ ಎಲ್ಲೆಲ್ಲಿ ನೆಕ್ಸ್ಟ್ ಈ ಬಿಸಿಲಲ್ಲಿ ಏನಾಗುತ್ತೋ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಇರೋ ಇನ್ಫ್ರಾಸ್ಟ್ರಕ್ಚರ್ ಯೂಸ್ ಮಾಡಿಕೊಂಡ್ರೆ ಇನ್ನೊಂದು 100 ವರ್ಷಕ್ಕಾಗಲ್ಲ, ಕೊಳವೆ ಬಾವಿಗಳು ರೀಚಾರ್ಜ್ ಆಗುತ್ತೆ. ಆ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಿ ಸರ್ಕಾರದಲ್ಲಿ ಒಂದು ಎಸ್ಟಿಮೇಟ್ ಮಾಡಿ ಎಷ್ಟು ಲಾಜಿಕಲ್ ಇದೆ, ಎಷ್ಟು ರಿಜಿಸ್ಟರ್ ಮಾಡಬೇಕು, ಅಲ್ಲಿ RCC ಹಾಕಿದ್ರೆ ಪರ್ಮನೆಂಟಾಗಿ ಎಲ್ಲ ಕೆರೆಗಳು ತುಂಬೋಗುತ್ತೆ, ಎರಡು ಬೆಳೆ ಆಗುತ್ತೆ, ಜಾನುವಾರುಗಳಿಗೆ ನೀರು ಸಿಗುತ್ತೆ, ಮತ್ತೆ ಬೋರ್ವೆಲ್ ರೀಚ್ ಆಗುತ್ತೆ. ಆ ದೃಷ್ಟಿಯಲ್ಲಿ ಬಹಳ ದೊಡ್ಡ ಕೆಲಸ ಇದೆ, ಮಾಡೋಣ. ನಾವು ಸರ್ಕಾರದ ಕೂಡ ಕೆಲಸ ಬಹಳಷ್ಟು ನಾವು.